ಅರ್ಥ. ಒಂದು ತಾತ್ವಿಕ ಶಿವ, ಇನ್ನೊಂದು ಪೌರಾಣಿಕ. ಆ ಪೌರಾಣಿಕ ಶಿವ ಕಾಲ್ಪನಿಕನೂ ಆಗಿರಬಹುದು, ಐತಿಹಾಸಿಕ ಶಿವನೂ ಆಗಿರಬಹುದು. ತಾತ್ವಿಕ ಶಿವ ಈಶಾವಾಸ್ಯಂ ಇದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀಥಾಃ ಮಾಗೃಥಃ ಕಸ್ಯ ಸ್ವಿಧನಂ. ಚರಾಚರ ಜಗವೆಲ್ಲ ಈಶನಿಂದ ತುಂಬಿದೆ. ಈಶ ಒಡೆಯ ಪರಮಾತ್ಮ, ಆ ಶಿವನಿಂದ ತುಂಬಿದೆ. ಆದ್ದರಿಂದ ಎಲ್ಲರೂ ಸ್ವಾರ್ಥಿಗಳಾಗದೆ ತ್ಯಾಗದ ಬದುಕನ್ನು ನಡೆಸಬೇಕು. ಇಲ್ಲಿನ ಈಶ ತಾತ್ವಿಕ ಶಿವ. ಈಗ ನಾವು ನಾಸತೋ ವಿದ್ಯತೆ ಭಾವಃ ಎಂಬ ಗೀತೆಯ ವಚನವನ್ನಿಟ್ಟುಕೊಂಡು ಹೇಳುತ್ತಿರುವ ತತ್ವವು ಇದೇ ಈಶತತ್ವ. ಯಾವಾಗಲೂ ಇರ್ತಕ್ಕಂಥ ತತ್ವ, ಅದಕ್ಕೆ ಈಶತತ್ವ ಅಂತೇವೆ, ಬ್ರಹ್ಮತತ್ವ ಅಂತೇವೆ, ಚೈತನ್ಯ ಅಂತೇವೆ, ಲಿಂಗತತ್ವ ಅಂತೇವೆ. ಇನ್ನು ಬೇರೆ ಬೇರೆ ಧರ್ಮದವರು ಬೇರೆ ಬೇರೆ ಹೆಸರಿನಿಂದ ಕರೆಯಬಹುದು. ಹೆಸರುಗಳು ಬೇರೆಯಾದರೂ ಕೂಡ ವಸ್ತು ಮಾತ್ರ ಒಂದೇನೆ. ಇದನ್ನು ಇಲ್ಲಿಯ ಪರ್ಯಂತರ ಪೂಜ್ಯರು ಬಹಳ ಸೊಗಸಾಗಿ ನಿರೂಪಣೆಯನ್ನು ಮಾಡಿದ್ದಾರೆ. ಇಲ್ಲದಿರುವ ವಸ್ತು ಇರಲಾರದು, ಇರುವ ವಸ್ತು ಇಲ್ಲವಾಗದು. ಸಾರಾಂಶ. ಸಾಬೂನಿನ ನೀರಿದೆ, ಸ್ವಲ್ಪ ಕಲಕಿದರೆ ನೊರೆಯಾಗುತ್ತದೆ, ಬಕೆಟ್ ತುಂಬ ನೊರೆಯಾಗುತ್ತದೆ. ಈ ನೊರೆ ಯಾವುದರಿಂದ ತೋರ್ತು? ನೀರಿನಿಂದ ತೋರ್ತು. ನೀರು ಇತ್ತು, ನೀರು ಇದೆ, ಆದ್ದರಿಂದ ನೊರೆ ತೋರಿತು. ಇಲ್ಲದ ನೀರಿನಿಂದ ನೊರೆ ತೋರಲಾರದು, ನೀರಿನಿಂದ ನೊರೆ ತೋರಿತು. ಅಂದರೆ ಏನಿದೆಯೋ ಅದು ಇರುವ ವಸ್ತುವಿನಿಂದ ತೋರಿದೆ. ಇದು ಸರಿ ಹೋಯಿತು. ಇನ್ನು ಇರುವುದು ಇಲ್ಲವಾಗದು, ಯಾವುದು ಇದೆಯೋ ಅದು ಇಲ್ಲ ಆಗೋದಿಲ್ಲ ಯಾವ ಕಾಲಕ್ಕೂ. ಇರೋದು ಯಾ ಯಾವ ಕಾಲದಲ್ಲೂ ಇರ್ತದೆ ಅಂತ ಅಭಿಪ್ರಾಯ. ಇದು ಸ್ವಲ್ಪ ವಿರೋಧ ಅಂತ ಅನ್ನಿಸ್ತದಲ್ಲ, ಯಾಕೆ? ನಾನು ಈಗ ಇದ್ದೇವೆ, ಆತ ಇದ್ದ, ಆತ ಸತ್ತ, ಇದ್ದ ಈಗಿಲ್ಲ ಸತ್ಬಿಟ್ಟ.
ಇರೋನು ಯಾವಾಗಲೂ ಇರಬೇಕಾಗಿತ್ತಲ್ಲ, ಸತ್ಬಿಟ್ನಲ್ಲ. ನೊರೆ ಸ್ವಲ್ಪ ಹೊತ್ತಿನಲ್ಲಿ ಅದು ಕರಗ್ತದೆ, ಏನಾಗ್ತದೆ? ನೀರೇ ಆಗ್ತದೆ. ಇರುವ ನೊರೆ ಇಲ್ವಲ್ಲ ಈಗ. ಆದ್ದರಿಂದ ಇರುವುದು ಇಲ್ಲವಾಗ್ತದಲ್ಲ, ಇರುವುದು ಇಲ್ಲವಾಗುವುದಿಲ್ಲ ಎಂಬ ಮಾತು ವಾಸ್ತವಿಕದಂತೆ ತೋರುವ ತೋರುತ್ತಿಲ್ಲವಲ್ಲ ಅಂತ ಅನ್ನಿಸ್ತದೆ. ಇದು ಶಾಸ್ತ್ರಜ್ಞಾನ, ತಾತ್ವಿಕ ಜ್ಞಾನ ಇಲ್ಲದವರ ಸಮಾಚಾರ. ಅದಕ್ಕೇ ಅನಯೋಹೋ ತು ಅಂತಹ ತತ್ವದರ್ಶಿಭಿ ದೃಷ್ಟಃ. ಈ ಎರಡರ ಅಂತಃಸತ್ವ ನಿಜ ವಿಚಾರ ತತ್ವಜ್ಞಾನಿಗಳಿಂದ ಕಾಣಲ್ಪಟ್ಟಿದೆ. ಇಲ್ಲಿ ತತ್ವದರ್ಶಿಭಿ ಎನ್ನುವ ಈ ಒಂದು ಪದದಲ್ಲಿಯೇ ವಿಶೇಷವಾದಂಥ ಅರ್ಥ ಅಡಗಿದೆ. ತತ್ವ ಅಂದರೆ ಏನು? ತಸ್ಯ ಭಾವ ತತ್ವಂ. ತತ್ ಅದು, ಅದರ ಭಾವ, ಅದರ ಅಂತಃಸತ್ವ. ಆ ಅರ್ಥದಲ್ಲಿ ತಸ್ಯ ಭಾವಸ್ತ್ವತಲೌ ಎಂಬ ಪಾಣಿನೀಯ ವ್ಯಾಕರಣದ ಸೂತ್ರದಿಂದ ತ್ವ ಎಂಬ ಪ್ರತ್ಯಯ ಬಂದಿದೆ. ಅಲ್ಲಿಗೆ ತತ್ವ ಅಂದರೆ ಯಾವ ವಸ್ತುವನ್ನು ತೆಗೆದುಕೊಳ್ಳುತ್ತೇವೆಯೋ ಆ ವಸ್ತುವಿನ ಅಂತಃಸತ್ವ. ನಾಮರೂಪಾತ್ಮಕವಾಗಿ ತೋರುವ ವಸ್ತು ಅಲ್ಲ ತತ್ವ ಅಂದರೆ, ಅದರ ಅಂತಃಸತ್ವ. ಈ ಅಂತಃಸತ್ವ ಯಾರಿಗೆ ಗೊತ್ತಾಗಿದೆ? ದರ್ಶಿಭಿಹಿ. ದ್ರಷ್ಟುಂ ಶೀಲಂ ಯಸ್ಯ ಸಹ ದರ್ಶಿ. ಅದನ್ನೇ ಕಾಣುವ, ನಿರಂತರವಾಗಿ ಅದನ್ನೇ ನೋಡುವ ಶೀಲ. ತಾಚ್ಛೀಲ್ಯಾರ್ಥೇ ನಿನಿಹಿ, ಅದು ಶೀಲವಾಗಿರಬೇಕು. ಸುಮ್ಮನೆ ಹವ್ಯಾಸಕ್ಕಾಗಿರೋದಲ್ಲ, ನಿರಂತರತೆ, ಅದೇ ಸ್ವಭಾವವಾಗಿರಬೇಕು. ಯಾರೋ ಅವರು ತತ್ವದರ್ಶಿ. ಯತ್ರ ಯತ್ರ ಮನೋಯಾತಿ ತತ್ರ ತತ್ರ ಬ್ರಹ್ಮದರ್ಶನಂ. ದೃಷ್ಟಿ ಎಲ್ಲಿ ಹರಿಯುತ್ತದೆಯೋ ಅಲ್ಲೆಲ್ಲ ಆತನಿಗೆ ಬ್ರಹ್ಮವೇ ಕಾಣುತ್ತದೆ. ಅಷ್ಟಾವಕ್ರನ ಸಭೆಯಲ್ಲಿ ಯಾಜ್ಞವಲ್ಕ್ಯ ಯಾರು ಜನಕ ಮಹಾರಾಜನ ಸಭೆಗೆ ಅಷ್ಟಾವಕ್ರ ಮಹರ್ಷಿ ಬಂದಾಗ ಎಂಟು ರೀತಿಯ ವಕ್ರವಾದ ದೇಹದ ಅಷ್ಟಾವಕ್ರನನ್ನು ಕಂಡು ಅಲ್ಲಿದ್ದ ಪಂಡಿತರೆಲ್ಲ ನಕ್ರಂತೆ. ಆವಾಗ ಅಷ್ಟಾವಕ್ರ ಹೇಳ್ತಾನಂತೆ, ಇವರು ಯಾರು ಜ್ಞಾನಿಗಳಪ್ಪ, ಇವ್ರ ಕಣ್ಣಿಗೆ ಮಾಂಸಮಯ ಚರ್ಮವೇ ಕಂಡಿತೇ ಹೊರತು ಇದರಂತಃಸತ್ವ ಕಾಣಲಿಲ್ವಲ್ಲ ಅಂದ್ರಂತೆ. ಹಾಗೆ ಪಾಮರರಾಗಿರ್ತಕ್ಕಂಥ ನಮಗೆ ಹೊರರೂಪ ಮಾತ್ರ ಗೊತ್ತಾಗ್ತದೆ.
ಅದಕ್ಕೆ ಉಪನಿಷತ್ತುಕಾರರು ಬಹಳ ಸೊಗಸಾಗಿ ಹೇಳಿದ್ದಾರೆ, ಮಾಯಾಮಾತ್ರಂ ಇದಂ ದ್ವೈತಂ ಅದ್ವೈತಂ ಪರಮಾರ್ಥತಃ. ನಾಮವಿಕಾರ ಎಲ್ಲ ಮೃತ್ತಿಕೆ ಮೃತ್ತಿಕಾ ಇತ್ಯೇವ ಸತ್ಯಂ ವಾಚಾರಂಭಣಂ, ಇದೆಲ್ಲ ನಾಮ ಮತ್ತು ರೂಪದಿಂದ ಕೂಡಿರ್ಕೊಂಡಿರ್ತಕ್ಕಂಥ ಜಗತ್ತಿದೆಯಲ್ಲ, ಇದು ನಾನಾ ಆಗಿ ತೋರ್ತದೆ. ಆದರೆ ಇದರೆಲ್ಲ ಈ ಎಲ್ಲದರ ಅಂತಃಸತ್ವ ಯಾವುದು ಅಂತ ಕೇಳಿದರೆ ಚೈತನ್ಯ ಪರಮಾತ್ಮ ಬ್ರಹ್ಮತತ್ವ. ಅದು ಹೇಗೆ? ಮೃತ್ತಿಕಾ ಇತ್ಯೇವ ಸತ್ಯಂ. ಗಡಿಗೆ ಆಗುವ ಮುಂಚೆ ಮಣ್ಣು, ಗಡಿಗೆಯಾದಾಗಲೂ ಮಣ್ಣು, ಗಡಿಗೆ ಒಡೆದು ಪುಡಿಯಾದಾಗಲೂ ಮಣ್ಣೇ ಹೇಗೋ ಹಾಗೆ ಈ ಜಗತ್ತು ತೋರುವ ಮುಂಚೆಯೂ ಬ್ರಹ್ಮತತ್ವ, ತೋರುವಾಗಲೂ ಬ್ರಹ್ಮತತ್ವ, ನಾಮರೂಪಾತ್ಮಕ ಅಳಿದುಳಿದಾಗಲೂ ಅದು ಬ್ರಹ್ಮತತ್ವವೇ ಆಗ್ತದೆ, ಲಯ ಆಗ್ತದೆ ಅಷ್ಟೇ. ಆದ್ದರಿಂದ ಈ ಅಭಿಪ್ರಾಯದಲ್ಲಿ ಆತ್ಮಸ್ವರೂಪವನ್ನು ತಿಳಿದಂಥ ಜ್ಞಾನಿಗಳಿಗೆ ಯಾವಾಗಲೂ ಅಂತಃಸತ್ವವೇ ಗೋಚರವಾಗ್ತದೆ. ಅಂಗಡಿಯಲ್ಲಿ, ಚಿನ್ನಾಭರಣದ ಅಂಗಡಿಯಲ್ಲಿ ಅಂಗಡಿಕಾರ ವಿಗ್ರಹಗಳನ್ನು ಇಟ್ಟಿದ್ದಾನೆ, ಚಿನ್ನದ ವಿಗ್ರಹಗಳನ್ನು. ನಾಯಿ ವಿಗ್ರಹ ಮಾಡಿದ್ದಾನೆ, ಇಲಿ ವಿಗ್ರಹ ಮಾಡಿದ್ದಾನೆ, ಗಣೇಶನ ವಿಗ್ರಹ ಮಾಡಿದ್ದಾನೆ, ಶಿವನ ವಿಗ್ರಹ ಮಾಡಿದ್ದಾನೆ. ಅದು ಬಂಗಾರ ಅನ್ನುವ ತಿಳುವಳಿಕೆ ಇಲ್ಲದವರಿಗೆ ನಾಯಿ ಕನಿಷ್ಠ, ಶಿವ ಶ್ರೇಷ್ಠ ಈ ಥರ ಭಾವ. ಇದೆಲ್ಲ ಬಂಗಾರವೇ ಅಂತ ಗೊತ್ತಿರ್ತಕ್ಕಂಥವನಿಗೆ ಅಲ್ಲಿ ಶ್ರೇಷ್ಠ ಕನಿಷ್ಠ ಅಂತಕ್ಕಂಥ ಭಾವ ಇರೋದಿಲ್ಲ, ಬಂಗಾರವಾಗಿಯೇ ತೋರ್ತದೆ. ಹಾಗೆ ಯಾರು ಆತ್ಮತತ್ವವನ್ನು ಸರಿಯಾಗಿ ತಿಳಿದುಕೊಂಡಿದ್ದಾರೆಯೋ ಅವರಿಗೆಲ್ಲವೂ ಚೈತನ್ಯ ಪರಮಾತ್ಮವಾಗಿಯೇ ತೋರುತ್ತದೆ. ಆದ್ದರಿಂದ ಇಲ್ಲದ್ದು ತೋರುವುದಿಲ್ಲ, ತೋರಿದ್ದು ಅಡಗುತ್ತದೆ ಅನ್ನುವ ಸನ್ನಿವೇಶವಿದ್ದಾಗ ಅದು ಲಯವಾಗುತ್ತದೆ, ರೂಪಾಂತರ ಪಡಿತದೆ, ನಾಮಾಂತರ ಪಡಿತದೆ ಹೊರತು ವಸ್ತ್ವಂತರ ಆಗುವುದಿಲ್ಲ ಎನ್ನುವ ಸರಿಯಾದ ತಿಳುವಳಿಕೆ ಜ್ಞಾನಿಗೆ ಇರುತ್ತದೆ. ಆದ್ದರಿಂದ ಎಲ್ಲವೂ ನಿತ್ಯವಾಗಿರ್ತಕ್ಕಂಥ ಬ್ರಹ್ಮತತ್ವ ಒಂದೇ ಸತ್ಯ ಅನ್ನುವುದು ಈ ಮಾತಿನ ಅಭಿಪ್ರಾಯ.